Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ 2024 ಮೇ 13ರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಿಗ್ಗೆ 9 ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು 2024 ಹಾಗೂ 2023ರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ನನ್ನು ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ಕವಾಸಕಿ ಕಾಯಿಲೆ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಎಷ್ಟು ವರ್ಷದ ಮಕ್ಕಳ ಮೇಲೆ ಇದು ಪರಿಣಾಮ ಬೀರುತ್ತದೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು 5 ವರ್ಷದ ಒಳಗಿನ ಮಕ್ಕಳ ಮೇಲೆ, 10 ವರ್ಷದ ಒಳಗಿನ ಮಕ್ಕಳ ಮೇಲೆ, 15 ವರ್ಷದ ಒಳಗಿನ ಮಕ್ಕಳ ಮೇಲೆ, 20 ವರ್ಷದ ಒಳಗಿನ ವಯಸ್ಕರ ಮೇಲೆ. ಸರಿಯಾದ ಉತ್ತರ ಆಯ್ಕೆ ಒಂದಾಗತ್ತೆ. 5 ವರ್ಷದ ಒಳಗಿನ ಮಕ್ಕಳ ಮೇಲೆ ಈ ಒಂದು ಕವಾಸಕಿ ಕಾಯಿಲೆ ಪರಿಣಾಮ ಬೀರುತ್ತೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ ಕವಾಸಕಿ ಕಾಯಿಲೆ. ಯಾಕೆ ಇದು ಸುದ್ದಿಯಲ್ಲಿ ಇದೆ ಅಂತಂದ್ರೆ, ಇತ್ತೀಚೆಗೆ ಕೊಯಮತ್ತೂರಿನಲ್ಲಿ ಇಬ್ಬರು ಹೆಣ್ಣು ಶಿಶುಗಳಿಗೆ ಈ ಒಂದು ಕವಾಸಕಿ ಕಾಯಿಲೆಗೆ ಸಂಬಂಧಪಟ್ಟಂತೆ ಒಂದು ಯಶಸ್ವಿಯಾಗಿ ಚಿಕಿತ್ಸೆಯನ್ನ ನೀಡಿರ್ತಾರೆ. ಹಾಗಾಗಿ ಈ ಕವಾಸಕಿ ಕಾಯಿಲೆ ಸುದ್ದಿಯಲ್ಲಿದೆ. ಇನ್ನೊಂಥರ ಕೂಡ ಪ್ರಶ್ನೆಯನ್ನ ಕೇಳ್ತಾರೆ, ಕವಾಸಕಿ ಕಾಯಿಲೆ ಯಾವುದಕ್ಕೆ ಸಂಬಂಧಿಸಿದೆ ಅಂತ ಕೂಡ ಕೇಳಬಹುದು. ಇದು ಹೃದಯಕ್ಕೆ ಸಂಬಂಧಿಸಿದ ಕಾಯಿಲೆ ಆಗತ್ತೆ. ಮುಖ್ಯವಾಗಿ ಹೃದಯಕ್ಕೆ ಸಂಬಂಧಿಸಿದ ಒಂದು ಕಾಯಿಲೆ ಆಗತ್ತೆ. ಇದಕ್ಕೆ ಮ್ಯೂಕೋಕ್ಯುಟೇನಿಯಸ್ ಲಿಂಫ್ ನೋಡ್ ಸಿಂಡ್ರೋಮ್ ಅಂತ ಕೂಡ ಕರೀತಾರೆ. ಇನ್ನೊಂದು ಹೆಸರು ಕೂಡ ಇದೆ ಇದಕ್ಕೆ, ಮ್ಯೂಕೋಕ್ಯುಟೇನಿಯಸ್ ಲಿಂಫ್ ನೋಡ್ ಸಿಂಡ್ರೋಮ್ ಅಂತ ಕೂಡ ಕರೀತಾರೆ. ಸೊ ಇಲ್ಲಿ ಮುಖ್ಯವಾಗಿ ಕೆಲವೊಂದು ಲಕ್ಷಣಗಳನ್ನ ಈ ಚಿತ್ರದಲ್ಲಿ ನಾವು ಗಮನಿಸಬಹುದು. ಈ ಕವಾಸಕಿ ಕಾಯಿಲೆಗೆ ತುತ್ತಾದಂತಹ ಒಂದು ಮಗುವಿಗೇನಿರುತ್ತೆ, ಸುಮಾರು 5 ದಿನಗಳವರೆಗೆ ಜ್ವರ ಇರುತ್ತೆ ಮುಖ್ಯವಾಗಿ. ಮತ್ತು ಈ ಒಂದು ಕುತ್ತಿಗೆಯ ಭಾಗದಲ್ಲಿ ದುಗ್ಧರಸ ಗ್ರಂಥಿ ಉಂಟಾಗುತ್ತೆ, ಸರ್ವಿಕಲ್ ಲಿಂಫ್ ನೋಡ್ ಇರುತ್ತೆ, ಮೋರ್ ದೆನ್ 1.5 ಸೆಂಟಿಮೀಟರ್ ಸೈಜ್ ಇರುತ್ತೆ. ಮತ್ತು ಈ ತರ ಮೈ ಮೇಲೆ ರ್ಯಾಷಸ್ ಆಗುತ್ತೆ, ಕೆಂಪು ಕಲರ್ನಲ್ಲಿ ಕೆಂಪುದಾಗಿ ರ್ಯಾಷಸ್ ಆಗುತ್ತೆ. ಮತ್ತು ಪಾದ ಏನಾಗುತ್ತೆ, ಸ್ವೆಲ್ ಆಗುತ್ತೆ, ಊದಿಕೊಳ್ಳುತ್ತೆ. ಪಾದದ ಭಾಗದಲ್ಲಿ ಒಂದು ಊತ ಉಂಟಾಗುತ್ತೆ, ಕೈ ಮತ್ತು ಪಾದದ ಭಾಗದಲ್ಲಿ. ಮತ್ತು ಕಣ್ಣೇನಾಗುತ್ತೆ, ಕೆಂಪುಗಾಗುತ್ತೆ, ಕಣ್ಣು ಕೆಂಪುಗಾಗುತ್ತೆ. ಈ ರೀತಿ ಮ್ಯೂಕೋಸೈಟಿಸ್ ಉಂಟಾಗುತ್ತೆ. ಎಲ್ಲಿ? ಬಾಯಲ್ಲಿ ಮ್ಯೂಕೋಸೈಟಿಸ್ ಉಂಟಾಗುತ್ತೆ.
ಮತ್ತು ಕೊರೋನರಿ ಆರ್ಟರಿ ಮುಖ್ಯವಾಗಿ ಇಲ್ಲಿ ಅಫೆಕ್ಟ್ ಆಗುತ್ತೆ ನಮ್ಮ ಹೃದಯದಲ್ಲಿ. ಇಷ್ಟೆಲ್ಲ ಲಕ್ಷಣಗಳು ಈ ಕವಾಸಕಿ ಕಾಯಿಲೆಯಲ್ಲಿ ಕಂಡು ಬರುತ್ತೆ. ಎಕ್ಸಾಮ್ನಲ್ಲಿ ಇವನ್ ಲಕ್ಷಣಗಳನ್ನ ಕೂಡ ನಿಮ್ಮ ಎಕ್ಸಾಮ್ನಲ್ಲಿ ಕೇಳುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಪಾಯಿಂಟ್ಸ್ಗಳನ್ನ ಸಾಧ್ಯ ಆದಷ್ಟು ತಾವು ನೋಟ್ ಡೌನ್ ಮಾಡ್ಕೋಬೇಕಾಗತ್ತೆ. ಮುಂದಿನ ಪ್ರಶ್ನೆ, ಕೆಳಗಿನ ಹೇಳಿಕೆಗಳಲ್ಲಿ ಸರಿಯಾದದ್ದನ್ನ ಆಯ್ಕೆ ಮಾಡಿ ಅಂತ ಕೊಟ್ಟಿದ್ದಾರೆ. ಎರಡು ಸ್ಟೇಟ್ಮೆಂಟ್ಸ್ಗಳಿದೆ. ಈ ರೀತಿಯಾಗಿ ಯೂಶುವಲಿ ನಿಮ್ಮ KAS prelims ಅಲ್ಲಿ ಪ್ರಶ್ನೆಯನ್ನ ಕೇಳ್ತಾರೆ. ಫಸ್ಟ್ ಸ್ಟೇಟ್ಮೆಂಟ್ ನೋಡೋಣ. ಸೆಲ್ಕೋ ಸಂಸ್ಥೆ ಸೂರ್ಯಮಿತ್ರ ಪ್ರಶಸ್ತಿಯನ್ನ ನೀಡುತ್ತದೆ ಅಂತ ಕೊಟ್ಟಿದ್ದಾರೆ. ಸ್ಟೇಟ್ಮೆಂಟ್ ಎರಡನ್ನ ನೋಡೋಣ. ಈ ಪ್ರಶಸ್ತಿಯನ್ನ ರಿಚರ್ಡ್ ಹ್ಯಾನ್ಸೆ ಅವರಿಗೆ ಕೊಡಲಾಗಿದೆ ಅಂತ ಕೊಟ್ಟಿದ್ದಾರೆ. ಆಯ್ಕೆಗಳು ಅ ಮಾತ್ರ ಸರಿ, ಬ ಮಾತ್ರ ಸರಿ, ಅ ಮತ್ತು ಬ ಎರಡು ಸರಿ, ಅ ಮತ್ತು ಬ ಎರಡು ತಪ್ಪು. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ಎರಡೂ ಸ್ಟೇಟ್ಮೆಂಟ್ಗಳು ಕೂಡ ಸರಿಯಾಗಿದೆ. Because Selco ಅನ್ನುವಂತಹ ಸಂಸ್ಥೆ ಏನ್ ಮಾಡುತ್ತೆ, ಸೂರ್ಯಮಿತ್ರ ಪ್ರಶಸ್ತಿಯನ್ನ ಕೊಡುತ್ತೆ. 2023ನೇ ಸಾಲಿನ ಸೂರ್ಯಮಿತ್ರ ಪ್ರಶಸ್ತಿಯನ್ನ ಅಮೆರಿಕಾದ ಸೌರ ವಿದ್ಯುತ್ ಪ್ರವರ್ತಕ ಯಾರು, ರಿಚರ್ಡ್ ಹ್ಯಾನ್ಸೆನ್ ಅವರಿಗೆ ಕೊಟ್ಟಿರ್ತಾರೆ. ಯಾರು? ರಿಚರ್ಡ್ ಹ್ಯಾನ್ಸೆನ್. ಇವರು ಅಭಿವೃದ್ಧಿಶೀಲ ರಾಷ್ಟ್ರಗಳಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಸೌರ ವಿದ್ಯುತ್ ಸೌಲಭ್ಯವನ್ನ ಹೆಚ್ಚಳ ಮಾಡೋಕೆ ಬಹಳಷ್ಟು ಶ್ರಮ ವಹಿಸಿರ್ತಾರೆ. ಆ ಒಂದು ಶ್ರಮಕ್ಕೆ ಈ ಒಂದು ಪ್ರಶಸ್ತಿಯನ್ನ ಕೊಡಲಾಗಿರುತ್ತೆ. ಮುಂದಿನ ಪ್ರಶ್ನೆ, ಎಥಿಲಿನ್ ಆಕ್ಸೈಡ್ನ ಪರಮಾಣು ಸೂತ್ರ ಯಾವುದು ಅಂತ ಪ್ರಶ್ನೆ. ಸೊ ಫಾರ್ಮುಲಾ ಏನು ಅಂತ ಕೇಳಿದ್ದಾರೆ. ಎಥಿಲಿನ್ ಆಕ್ಸೈಡ್ನ ಫಾರ್ಮುಲಾ ಏನು ಅಂತ ಪ್ರಶ್ನೆ. ಆಯ್ಕೆಗಳು C2H2O, C2S2O2, C2H1O1, C1H1O2. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಸೊ ಎಥಿಲಿನ್ ಆಕ್ಸೈಡ್ನ ಪರಮಾಣು ಸೂತ್ರ ಫಾರ್ಮುಲಾ ಏನು ಅಂದ್ರೆ C2H4O ಆಗುತ್ತೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ ಈ ಒಂದು chemical compound. So star mark ಹಾಕೋಬೇಕಾಗುತ್ತೆ, because recent ಆಗಿ ಭಾರತದಿಂದ ವಿದೇಶಗಳಿಗೆ ಏನು ಎಕ್ಸ್ಪೋರ್ಟ್ ಮಾಡುವಂತಹ ಮಸಾಲೆ ಪದಾರ್ಥಗಳಲ್ಲಿ ಕ್ಯಾನ್ಸರ್ ಕಾರಕ ಅಂಶ ಎಥಿಲೀನ್ ಆಕ್ಸೈಡ್ನ ಅಂಶವನ್ನ ಟೆಸ್ಟ್ ಮಾಡೋಕೆ, ಅದನ್ನ ತಡೆಗಟ್ಟೋಕೆ ಸಂಬಂಧಿಸಿದಂತೆ ಭಾರತೀಯ ಮಸಾಲೆ ಮಂಡಳಿ ಕೆಲವೊಂದು ಮಾರ್ಗಸೂಚಿಗಳನ್ನ ಬಿಡುಗಡೆ ಮಾಡಿರುತ್ತೆ. ಯಾಕೆ ಈ ತರ ಮಾಡ್ತಾ ಇದೆ ಅಂತಂದ್ರೆ, ರೀಸೆಂಟ್ ಆಗಿ MDH ಮತ್ತು ಎವರೆಸ್ಟ್ ಕಂಪನಿಯ ಕೆಲವು ಮಸಾಲೆ ಪದಾರ್ಥಗಳಲ್ಲಿ ಈ ಒಂದು ಕೀಟನಾಶಕ ಅಂಶ ಇದೆ, ಎಥಿಲೀನ್ ಆಕ್ಸೈಡ್ನ ಕೀಟನಾಶಕ ಅಂಶ ಇದೆ ಅಂತ ಹೇಳಿ ಮುಖ್ಯವಾಗಿ ಹಾಂಗ್ಕಾಂಗ್ ಮತ್ತು ಸಿಂಗಾಪುರ್ನಲ್ಲಿ ಈ ಒಂದು ಪ್ರಾಡಕ್ಟ್ಗಳನ್ನ ಬಳಕೆ ಮಾಡೋಕೆ ನಿಷೇಧ ಮಾಡಿದ್ರು. ಹಾಗಾಗಿ ಈ ಒಂದು ಕಂಪೌಂಡ್ ಸುದ್ದಿಯಲ್ಲಿದೆ. C2H4O ಆಗುತ್ತೆ. ಇದು ಎಥಿಲೀನ್ ಆಕ್ಸೈಡ್, ಹಾಂಗ್ಕಾಂಗ್ ಮತ್ತು ಸಿಂಗಾಪುರ್. ಸೊ ಸ್ಟಾರ್ ಮಾರ್ಕ್ ಹಾಕೋಬೇಕು. ಸೊ ಹಾಂಗ್ಕಾಂಗ್ ಮತ್ತು ಸಿಂಗಾಪುರ್ನಲ್ಲಿ ಈ ಒಂದು ಪ್ರಾಡಕ್ಟ್ಗಳನ್ನ ಬ್ಯಾನ್ ಮಾಡಿರ್ತಾರೆ. ಯಾವ ಕಂಪನಿ ಇದು? MDH ಮತ್ತು ಎವರೆಸ್ಟ್ ಕಂಪನಿಯ ಕೆಲವೊಂದು ಮಸಾಲೆ ಪದಾರ್ಥಗಳನ್ನ ಬ್ಯಾನ್ ಮಾಡಿದ್ರು, ನಿಷೇಧ ಮಾಡಿದ್ರು. ಹಾಗಾಗಿ ಇದು ಸುದ್ದಿಯಲ್ಲಿ ಇದೆ.
ಮುಂದಿನ ಪ್ರಶ್ನೆ, AR13664 ಎಂಬುದು ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದು ಈ ಕೆಳಗಿನ ಯಾವುದರ ಭಾಗವಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಭೂಮಿ, ಚಂದ್ರ, ಸೂರ್ಯ, ಮಂಗಳ. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ಸೊ ಸೂರ್ಯನ ಒಂದು ಭಾಗ ಆಗುತ್ತೆ. ಈ ಸೂರ್ಯನ ಮೇಲ್ಮೈಯಿಂದ ಹೊರಬಿದ್ದಿರುವಂತಹ ಒಂದು ಪ್ರಬಲ ಸೌರ ಮಾರುತ ರೀಸೆಂಟ್ ಆಗಿ ಲಡಾಖ್ನಲ್ಲಿ ಕಂಡುಬರುತ್ತೆ. ಸೌರ ಮಾರುತ ಲಡಾಖ್ನಲ್ಲಿ ಕಂಡುಬರುತ್ತೆ. ಲಡಾಖ್ನ ಹಾನ್ಲೆ ಗ್ರಾಮದಲ್ಲಿ ಇರುವಂತಹ ಡಾರ್ಕ್ ಸ್ಕೈ ರಿಸರ್ವ್ನ ಖಗೋಳ ವಿಜ್ಞಾನಿಗಳು ಇದನ್ನ ಕಂಡುಕೊಂಡಿರ್ತಾರೆ. ಸೊ ಇದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಈ ಒಂದು ಮಾರುತ, ಸೌರ ಮಾರುತ ಏನಿದೆ, ಸೂರ್ಯನ ಭಾಗವಾದಂತಹ AR13664 ಎಂಬ ಒಂದು ಭಾಗದಿಂದ ಚಿಮ್ಮಿರುತ್ತೆ. ಈ ಸೌರ ಮಾರುತ ಭೂಮಿಯತ್ತ ಬೀಸಿ ಬಂದಿರುತ್ತೆ. ಸೊ ಈ ಚಿತ್ರದಲ್ಲಿ ತಾವು ಗಮನಿಸಬಹುದು. ಮತ್ತು ಈ ಸೌರ ಮಾರುತ ಸುಮಾರು ಗಂಟೆಗೆ 800 ಕಿಲೋಮೀಟರ್ ಒಂದು ವೇಗದಿಂದ ಚಲಿಸುತ್ತೆ. ಸೊ ಪರ್ ಸೆಕೆಂಡ್ ಇದು 800 ಕಿಲೋಮೀಟರ್ ಪರ್ ಸೆಕೆಂಡ್ನ ವೇಗದಲ್ಲಿ ಈ ಸೌರ ಮಾರುತ ಚಲಿಸುತ್ತೆ ಅಂತ ಹೇಳಿ ವಿಜ್ಞಾನಿಗಳು ಹೇಳ್ತಾರೆ. ಸೊ ಇಷ್ಟು ಪಾಯಿಂಟ್ ಇಂಪಾರ್ಟೆಂಟ್ ಆಗುತ್ತೆ. ಸೊ ಸೌರ ಮಾರುತ ಎಷ್ಟು ಕಿಲೋಮೀಟರ್ನ ವೇಗದಲ್ಲಿ, ಸೊ ಪರ್ ಸೆಕೆಂಡ್ 800 ಕಿಲೋಮೀಟರ್ನ ವೇಗದಲ್ಲಿ ಇದು ಚಲಿಸುತ್ತೆ ಅಂತ ಕೂಡ ಇಲ್ಲಿ ತಮಗೆ ಗೊತ್ತಿರಬೇಕಾಗತ್ತೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಭಾರತವು ಯಾವ ದೇಶದೊಂದಿಗೆ ರಾಜತಾಂತ್ರಿಕ ಪಾಸ್ಪೋರ್ಟ್ಗಳಿಗೆ ವೀಸಾ ಮನ್ನಾ ಒಪ್ಪಂದಕ್ಕೆ ಸಹಿ ಹಾಕಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಇಟಲಿ, ಪೋಲ್ಯಾಂಡ್, ಗ್ರೀಸ್, ಮೋಲ್ಡೋವಾ. ಸರಿಯಾದ ಉತ್ತರ ಆಯ್ಕೆ 4 ಆಗುತ್ತೆ. ಭಾರತ ರೀಸೆಂಟ್ ಆಗಿ ಮೋಲ್ಡೋವಾ ಜೊತೆಗೆ ಒಂದು ರಾಜತಾಂತ್ರಿಕ ಪಾಸ್ಪೋರ್ಟ್ಗಳಿಗೆ ವೀಸಾ ಮನ್ನಾ ಒಪ್ಪಂದಕ್ಕೆ ಸಹಿ ಹಾಕಿರುತ್ತೆ. ನಾವು ನಕ್ಷೆಯನ್ನ ನೋಡಿದಾಗ ಭಾರತ ಈ ಒಂದು ಭಾಗದಲ್ಲಿ ಬರುತ್ತೆ, ಇಲ್ಲಿ ನಮಗೆ ಮೋಲ್ಡೋವಾ ಬರುತ್ತೆ. ಸೊ ಮೋಲ್ಡೋವಾನ ಸುತ್ತಮುತ್ತ ಯಾವ ದೇಶಗಳು ನಮಗೆ ಕಂಡು ಬರುತ್ತೆ ಅಂದ್ರೆ ಮುಖ್ಯವಾಗಿ ಉಕ್ರೇನ್, ಸ್ಲೋವಾಕಿಯಾ, ರೊಮಾನಿಯಾ, ಸೊ ಈ ಕಂಟ್ರೀಸ್ಗಳು ನಮಗೆ ಕಂಡು ಬರುತ್ತೆ. ಸೊ ಮೋಲ್ಡೋವಾದ ಒಂದು ರಾಜಧಾನಿ ಚೀಸಿ ನಾವು ಆಗುತ್ತೆ. ಚೀಸಿ ನಾವು ಮೋಲ್ಡೋವಾದ ಒಂದು ಕ್ಯಾಪಿಟಲ್ ಆಗುತ್ತೆ. ಸೊ ಇಲ್ಲಿ ಮುಖ್ಯವಾಗಿ ಇದ್ರ ಪಕ್ಕದಲ್ಲಿ ನಾವು ಗಮನಿಸಿದ್ರೆ ಬ್ಲ್ಯಾಕ್ ಸಿ ನಮಗೆ ಕಂಡು ಬರ್ತಾ ಇದೆ. ಸೊ ಬ್ಲ್ಯಾಕ್ ಸಿ ಮೇಲೆ ನಿಮಗೆ ಪ್ರಶ್ನೆಯನ್ನ ಕೇಳ್ತಾರೆ. ಸೊ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಜಿಯೋಗ್ರಫಿಕಲ್ ಆಗಿ ಬ್ಲ್ಯಾಕ್ ಸಿ, ಕಪ್ಪು ಸಮುದ್ರ. ಸೊ ಬ್ಲ್ಯಾಕ್ ಸಿ ಎಷ್ಟು ಒಂದು ದೇಶಗಳ ಜೊತೆಗೆ ಗಡಿಯನ್ನ ಹಂಚಿಕೊಂಡಿದೆ ಅಥವಾ ಬ್ಲ್ಯಾಕ್ ಸಿ ಸುತ್ತಮುತ್ತ ಯಾವ ರಾಷ್ಟ್ರಗಳು ಕಂಡು ಬರುತ್ತೆ ಅಂತ ಕೂಡ ತಮ್ಮ ಎಕ್ಸಾಮ್ ನಲ್ಲಿ ಕೇಳಿದ್ದಾರೆ. ಹಾಗಾಗಿ ಆ ಪಾಯಿಂಟ್ ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಮೊದಲನೇದಾಗಿ ಉಕ್ರೇನ್ ಬರುತ್ತೆ, ಎರಡನೇದಾಗಿ ರಷ್ಯಾ ಬರುತ್ತೆ, ಮೂರನೇದಾಗಿ ಜಾರ್ಜಿಯಾ, ಹಾಗೆ ನಾಲ್ಕನೇದಾಗಿ ಟರ್ಕಿ, ಐದನೇದಾಗಿ ಬಲ್ಗೇರಿಯಾ, ಆರನೇದಾಗಿ ರೊಮಾನಿಯಾ. ಸೊ ಇಷ್ಟು ದೇಶಗಳೇನಿದೆ ಇದು ಬ್ಲ್ಯಾಕ್ ಸಿ ಸರೌಂಡಿಂಗ್ ಅಲ್ಲಿ ನಮಗೆ ಕಂಡು ಬರುತ್ತೆ. ಸೊ ಆ ಪಾಯಿಂಟ್ ತಾವು ಇಂಪಾರ್ಟೆಂಟ್ ಆಗಿ ನೆನಪಿನಲ್ಲಿ ಇಟ್ಕೋಬೇಕಾಗುತ್ತೆ.
ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಅರಣ್ಯಗಳ ಮೇಲಿನ ವಿಶ್ವಸಂಸ್ಥೆಯ 19ನೇ ಅಧಿವೇಶನ ಎಲ್ಲಿ ನಡೆಯಿತು ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ಪ್ಯಾರಿಸ್, ನ್ಯೂಯಾರ್ಕ್, ಕ್ಯಾಲಿಫೋರ್ನಿಯಾ, ಲಂಡನ್. ಸರಿಯಾದ ಉತ್ತರ ಆಯ್ಕೆ ಎರಡಾಗತ್ತೆ. ಸೊ ನ್ಯೂಯಾರ್ಕ್ನಲ್ಲಿ ರೀಸೆಂಟ್ ಆಗಿ ಅರಣ್ಯಗಳ ಮೇಲಿನ ವಿಶ್ವಸಂಸ್ಥೆಯ 19ನೇ ಅಧಿವೇಶನ ನಡೆಯಿತು. ಸೊ 6ರಿಂದ 10ನೇ ತಾರೀಕಿನವರೆಗೂ ನಡೆಯುತ್ತೆ, ಮೇದಲ್ಲಿ ನಡೀತು. UNHQ ನ್ಯೂಯಾರ್ಕ್ನಲ್ಲಿ ಈ ಒಂದು ಸಮಿಟ್ ನಡೆಯುತ್ತೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಜಾಗತಿಕ ಅರಣ್ಯ ನಿರ್ವಹಣೆ ಬಗ್ಗೆ ಇಲ್ಲಿ ಚರ್ಚೆ ಮಾಡ್ತಾರೆ. ಹಾಗೆ ಅರಣ್ಯಗಳನ್ನ ಸಂರಕ್ಷಣೆ ಯಾವ ರೀತಿ ಮಾಡಬೇಕು ಅನ್ನೋದರ ಕುರಿತು ಚರ್ಚೆ ಮಾಡ್ತಾರೆ. ಹಾಗೆ ಅವುಗಳನ್ನ ಸುಸ್ಥಿರವಾಗಿ ಕಾಪಾಡ್ಕೋಬೇಕಾದ್ರೆ ಏನೇನು ಒಂದು ಮೆಜರ್ಮೆಂಟ್ಸ್ಗಳನ್ನ ತಗೋಬೇಕು ಅನ್ನೋದರ ಕೂಡ ಚರ್ಚೆ ಮಾಡ್ತಾರೆ. ಸೊ ಎಲ್ಲದರ ಕುರಿತು 19ನೇ UN forum on forest ಸಮಾವೇಶ ನಡೆಯುತ್ತೆ. ಈ COSOC ಅಡಿಯಲ್ಲಿ 2000ರಲ್ಲಿ ಇದನ್ನ ಸ್ಥಾಪನೆ ಮಾಡಲಾಗುತ್ತೆ. ಇದು ಎಲ್ಲ UN ಸದಸ್ಯ ರಾಷ್ಟ್ರಗಳ ಮತ್ತು ವಿಶೇಷ ಏಜೆನ್ಸಿಗಳನ್ನ ಇದು ಒಳಗೊಳ್ಳುತ್ತೆ. ಈ ಒಂದು ಸಮಿಟ್ನಲ್ಲಿ ಭಾರತ ಇದರ ಒಂದು ಸ್ಥಾಪಕ ಸದಸ್ಯ ಕೂಡ ಹೌದು. ಸೊ ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಎಕ್ಸಾಮ್ ನಲ್ಲಿ ಕೇಳ್ತಾರೆ. ಭಾರತ ಸ್ಥಾಪಕ ಸದಸ್ಯ ಅಂತ ಹೇಳಿ ಸ್ಟೇಟ್ಮೆಂಟ್ ಬೇಸ್ಡ್ ಅಲ್ಲೂ ಕೂಡ ಕೇಳಬಹುದು. ಹಾಗಾಗಿ ಇಲ್ಲಿ ಯುನೈಟೆಡ್ ನೇಷನ್ಸ್ ನ ಈ ಒಂದು ಫಾರೆಸ್ಟ್ ಸಮಿಟ್ ಏನ್ ನಡೆಯುತ್ತೆ, ಸೊ ಫಾರೆಸ್ಟ್ ಕನ್ವೆನ್ಷನ್ಸ್ ಏನ್ ನಡೆಯುತ್ತೆ, ಸೊ ಅದರ ಸದಸ್ಯ, ಸ್ಥಾಪಕ ಸದಸ್ಯ ಕೂಡ ಭಾರತ ಆಗತ್ತೆ. ಸೊ ಆ ಪಾಯಿಂಟ್ ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಸೊ ಬೆಸ್ಟ್ ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಶನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜ್ ಅನ್ನ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲೇ ಜಾಯಿನ್ ಬಟನ್ ಕೂಡ ಇರುತ್ತೆ. ಸೊ ಜಾಯಿನ್ ಬಟನ್ನ ವಿಶೇಷತೆ ಏನು ಅಂತಂದ್ರೆ, ಪ್ರತಿ ತಿಂಗಳ ಮ್ಯಾರಥಾನ್ ಕ್ಲಾಸಸ್, ಪ್ರಚಲಿತ ಘಟನೆಗಳ ಮ್ಯಾರಥಾನ್ ಕ್ಲಾಸಸ್ ಅನ್ನ ಇಲ್ಲಿ ನೋಡಬಹುದು. ಅದರ ಜೊತೆಗೆ ತಾವೇನಾದರೂ KAS ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಾ ಇದ್ರೆ KAS ಮೇನ್ಸ್ನ ಓಲ್ಡ್ ಕ್ವಶನ್ ಪೇಪರ್ಗೆ ಮಾಡೆಲ್ ಆನ್ಸರ್ ಡಿಸ್ಕಷನ್ ಕೂಡ ಇಲ್ಲಿ ಅವೈಲೇಬಲ್ ಇರುತ್ತೆ. ಸೊ KAS ಪ್ರಶ್ನೋತ್ತರ ಚರ್ಚಾ ಮೇಳಕ್ಕೆ ತಾವು ಜಾಯಿನ್ ಆದರೆ ಪ್ರಚಲಿತ ಘಟನೆಗಳ ಚರ್ಚಾ ಮೇಳವನ್ನ ಉಚಿತವಾಗಿ ತಾವಿಲ್ಲಿ ಪಡ್ಕೋಬಹುದು. ಮತ್ತು join to learn official app ಇದೆ ಮತ್ತು ಜಾಲತಾಣ ಕೂಡ ಇದೆ. So join to learn app ಮತ್ತು ವೆಬ್ಸೈಟ್ನಲ್ಲಿ KAS, PSI, PC, PDO, VAO, even ನಿಮ್ಮ PC ಎಕ್ಸಾಮ್ಸ್ಗಳಿಗೆ ಕ್ಲಾಸಸ್, ನೋಟ್ಸ್ ಮತ್ತು ಪರೀಕ್ಷಾ ಸರಣಿ ಅವೈಲೇಬಲ್ ಇರುತ್ತೆ. ಸೊ ತಾವೇನಾದರೂ ಮನೆಯಲ್ಲಿ ಕುಳಿತು ಸ್ವಂತವಾಗಿ ಸೆಲ್ಫ್ ಸ್ಟಡಿ ಮಾಡ್ತಾ ಇದ್ರೆ, ಯಾವುದೇ ಕೋಚಿಂಗ್ ಹೋಗದೆ ಸೆಲ್ಫ್ ಸ್ಟಡಿಯನ್ನ ಮಾಡ್ತಾ ಇದ್ರೆ, ಸೊ join to learn ಆ್ಯಪ್ನ ಬೆನಿಫಿಟ್ ಅನ್ನ ಕೂಡ ತಾವು ಪಡ್ಕೋಬಹುದು. join to learn ಆ್ಯಪ್ನ ಲಿಂಕ್ ಅನ್ನ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಡಲಾಗಿರುತ್ತೆ. ಇವನ್ ನಿಮ್ಮ ಪ್ಲೇಸ್ಟೋರ್ಗೆ ಹೋಗಿ join to learn ಅಂತ ಸರ್ಚ್ ಮಾಡಿದ್ರೆ ನಿಮಗೆ ಆ್ಯಪ್ ಸಿಕ್ಬಿಡುತ್ತೆ. ಸೊ ಆ್ಯಪ್ ಮೂಲಕ ತಮ್ಮ ಪ್ರಿಪ್ರೇಷನ್ ಅನ್ನ ಮತ್ತಷ್ಟು ಒಂದು ಎಫೆಕ್ಟಿವ್ ಆಗಿ ಮಾಡ್ಕೋಬಹುದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.